ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿದ್ದರೆ ಅವರಿಗೂ ಕನ್ನಡ ಕ್ಲಾಸ್ ನಡೀತಿದೆ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಇವುಗಳ ಬಗ್ಗೆ ನೀವು ಅವ್ರಿಗೆ ತಿಳಿಸಿ. ಜೂನ್ 2025 UGC NET ಪ್ರಶ್ನೆ ಪತ್ರಿಕೆ. ಇದರಲ್ಲಿ 51ರಿಂದ 60ನೇ ಪ್ರಶ್ನೆವರೆಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೆ. 61ನೇ ಪ್ರಶ್ನೆಯಿಂದ UGC NET ತಾತ್ಕಾಲಿಕ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದಾರೆ. ಆ ತಾತ್ಕಾಲಿಕ ಕೀ ಉತ್ತರಗಳು ಯಾವುದಿದೆಯೋ ಅದನ್ನೇ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತೆ ಅಂತಿಮವಾಗಿ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ಯಾವ್ದಾದ್ರು ಕೀ ಉತ್ತರಗಳಲ್ಲಿ ಬದಲಾವಣೆ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಶ್ನೆ 61, ಜನ್ನನ ಯಶೋಧರ ಚರಿತೆ. ಯಶೋಧರ ಚರಿತೆ ಜನ್ನನ ಕೃತಿ. ಜನ್ನನ ಯಶೋಧರ ಚರಿತೆ ಇದು ಯಾರ ವಿಮರ್ಶಾ ಲೇಖನ? ವಿಮರ್ಶೆ ಅಂದರೆ ಮೌಲ್ಯಮಾಪನ ಮಾಡುವಂಥದ್ದು. ಒಂದು ಕೃತಿಯ ಮೌಲ್ಯಮಾಪನ ಮಾಡುವಂಥದ್ದು ವಿಮರ್ಶೆ. Giraddi Govindaraja, Kiram Nagaraja, CN Ramachandran, G Rajashekhar. ನೀವು ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಬೇಕಾದ್ರೆ ಕೀ ಉತ್ತರಗಳನ್ನ ಗಮನಿಸಬೇಕಾದ್ರೆ ಕ್ವಶನ್ ID ನೋಡ್ಕೋಬೇಕಿಲ್ಲಿ. ಒಂದು ವೇಳೆ ಯಾರಿಗಾದರೂ ಕ್ವಶನ್ ಪೇಪರ್ ಸಿಕ್ಕಿದ್ರೆ ಕ್ವಶನ್ ID ನೋಡ್ಕೊಳ್ಳಿ. ಕ್ವಶನ್ ID ನೋಡ್ಕೊಂಡಾದ್ಮೇಲೆ ಅವರು ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ, ಅಲ್ಲಿ ನೀವು ಕ್ವಶನ್ IDಗಳನ್ನ ನೋಡ್ಕೋಬೇಕು. ಉದಾಹರಣೆಗೆ 76 84, 76 84, ಆನ್ಸರ್ 1. ಈ ಬಲಭಾಗದಲ್ಲಿರ್ತಕ್ಕಂಥದ್ದು ಕ್ಯಾಂಡಿಡೇಟ್ ಆನ್ಸರ್ ಮಾಡೋದಿರ್ಬೋದು, ಬೇರೆ ಯಾವುದಿರ್ಬೋದು, 1. ಈ ರೀತಿ ನೀವು ಕೀ ಆನ್ಸರ್ಗಳನ್ನ ಗುರುತು ಹಾಕೊಂಡು ನೋಡ್ಕೋಬೇಕು. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ, ವಿಡಿಯೋ ಮತ್ತು ತಾಂತ್ರಿಕವಾಗೆಲ್ಲ ಸರಿ ಇದೆ ಅಂತ ಹೇಳಿದ್ರೆ ಲೈವ್ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ಮೆಸೇಜ್ ಮಾಡಿ, ಹಾಗೆ ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಗಿರಡ್ಡಿ ಗೋವಿಂದರಾಜ ಅವರು ಜನ್ನನ ಯಶೋಧರ ಚರಿತೆ ಅನ್ನುವಂಥ ವಿಮರ್ಶಾ ಲೇಖನವನ್ನು ಬರೆದಿದ್ದಾರೆ.
ಪ್ರಶ್ನೆ 62, ಕರಾವಳಿ ಭಾಗದಲ್ಲಿ ಬಳಕೆಯಲ್ಲಿರುವಂಥ ಒಂದು ಭಾಷೆ ಹವ್ಯಕ ಕನ್ನಡ. ಇದು ಒಂದು ಶಿಷ್ಟ ಪ್ರಭೇದ, ಪ್ರಾದೇಶಿಕ ಪ್ರಭೇದ, ಐತಿಹಾಸಿಕ ಪ್ರಭೇದ, ಸಾಮಾಜಿಕ ಪ್ರಭೇದ. ಕನ್ನಡ ಭಾಷೆ ಅದಕ್ಕೆ ಉಪಭಾಷೆಗಳಿದ್ದಾವೆ. ಪ್ರದೇಶವನ್ನು ಆಧರಿಸಿ ಪ್ರಾದೇಶಿಕ ಉಪಭಾಷೆಗಳು, ಸಾಮಾಜಿಕ ಸ್ಥಿತಿಗತಿಗಳನ್ನು ಆಧರಿಸಿ ಸಾಮಾಜಿಕ ಉಪಭಾಷೆಗಳು ಅಂತ. ಉದಾಹರಣೆಗೆ ಕನ್ನಡ ಎಲ್ಲ ಭಾಗದಲ್ಲೂ ಒಂದೇ ರೀತಿ ಮಾತಾಡಲ್ಲ, ಅದರಲ್ಲಿ ಬದಲಾವಣೆಗಳಿದ್ದಾವೆ, ವ್ಯತ್ಯಾಸಗಳಿದ್ದಾವೆ. ಬೆಂಗಳೂರು ಕನ್ನಡ, ಮೈಸೂರು ಕನ್ನಡ, ಧಾರವಾಡ ಕನ್ನಡ, ಮಂಗಳೂರು ಕನ್ನಡ, ಕಲಬುರಗಿ ಕನ್ನಡ ಇವು. ಅದ್ರ ಜೊತೆ ಮತ್ತೆ ರಾಯಚೂರು ಕನ್ನಡ, ಕುಂದಾಪುರ ಕನ್ನಡ, ಕೋಲಾರ ಕನ್ನಡ, ದಾವಣಗೆರೆ ಕನ್ನಡ, ಈ ರೀತಿ ಪ್ರಭೇದಗಳು, ಒಳ ಪ್ರಭೇದಗಳು ಕಂಡುಬರ್ತವೆ ಮತ್ತೆ ಪ್ರಾದೇಶಿಕ ಉಪಭಾಷೆಯಲ್ಲಿ. ಯಾಕೆಂದರೆ ಭಾಷೆ ಸುಮಾರು ಒಂದು 7 ರಿಂದ 8 ಕಿಲೋಮೀಟ್ರಿಗೆ ಬದಲಾವಣೆ ಆಗ್ತಿರ್ತವೆ, ವ್ಯತ್ಯಾಸಗಳು ಕಂಡು ಬರ್ತವೆ. ಅದೇ ರೀತಿ ಈಗ ಉದಾಹರಣೆಗೆ ಕರಾವಳಿ ಕನ್ನಡ ಅಂದಾಗ ಅಥವಾ ಮಂಗಳೂರು ಕನ್ನಡ ಅಂದಾಗ ಅಲ್ಲಿ ಎಲ್ಲರೂ ಒಂದೇ ರೀತಿ ಭಾಷೆಯನ್ನು ಬಳಸಲ್ಲ, ಕನ್ನಡ ಭಾಷೆಯನ್ನು. ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ಎಲ್ಲ ಪ್ರದೇಶ ಸೇರಿಸ್ಕೊಂಡು ಅಲ್ಲಿ ಮತ್ತೆ ಪ್ರಾದೇಶಿಕ ಸಾಮಾಜಿಕ ಅಂಶಗಳನ್ನು ಆಧರಿಸಿಕೊಂಡು ಸಾಮಾಜಿಕ ಸ್ಥಿತಿಗತಿಗಳ ಆಧಾರದ ಮೇಲೆ ಭಾಷೆಯಲ್ಲಿ ವ್ಯತ್ಯಾಸ ಬರುತ್ತೆ. ಈಗ ಕರ್ನಾಟಕದಲ್ಲಿ ಸೋಲಿಗ ಕನ್ನಡ, ಸೋಲಿಗ ಕನ್ನಡ, ಅನಂತರದಲ್ಲಿ ಗೌಡ ಕನ್ನಡ, ಅನಂತರದಲ್ಲಿ ಹವ್ಯಕ ಕನ್ನಡ, ಇವೆಲ್ಲ ಸಾಮಾಜಿಕ ಉಪಭಾಷೆಗಳು. ಸಾಮಾಜಿಕ ಸ್ಥಿತಿಯನ್ನು ಆಧರಿಸಿ ಭಾಷೆಯಲ್ಲಿ ವ್ಯತ್ಯಾಸ ಇರ್ತವೆ. ಅದು ಸಾಮಾಜಿಕ ಉಪಭಾಷೆ ಅಥವಾ ಸಾಮಾಜಿಕ ಪ್ರಭೇದಗಳು ಅಂತ. ಲೈವಲ್ಲಿ ಇರ್ತಕ್ಕಂಥವ್ರು ಆನ್ಸರ್ ಮಾಡಿ. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ, ಸಾಮಾಜಿಕ ಪ್ರಭೇದ ಅಥವಾ ಸಾಮಾಜಿಕ ಉಪಭಾಷೆ. ಕ್ವಶನ್ ID ಬೇಕಾದ್ರೆ ಇಲ್ಲಿದೆ 670. ನಿಮಗೊಂದ್ಸರಿ ಬೇಕಾದರೆ ಅದನ್ನು ತೋರಿಸ್ಬಿಡ್ತೀನಿ. 670 ಆಪ್ಷನ್ 4. ಪ್ರಶ್ನೆ 64, ಹೆರಾಲ್ಡ್ ಎಂ ಜಾನ್ಸನ್ ಅನ್ನು ಸ್ಖಾಲಿತ್ಯದ ಕಾರಣಗಳನ್ನು ಈ ರೀತಿ ವರ್ಗೀಕರಿಸಿದ್ದಾನೆ ಅಥವಾ ವರ್ಗೀಕರಣ ಮಾಡಿದ್ದಾನೆ. ಸಾಮಾನ್ಯ ಕನ್ನಡದಲ್ಲಿ ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಪ್ರಾರಂಭದಲ್ಲೆಲ್ಲ ಬರ್ತಾ ಇರಲಿಲ್ಲ. ಅಂದರೆ ಪ್ರಾರಂಭ ಅಂದರೆ ಸಾಮಾನ್ಯ ಕನ್ನಡ ಪರೀಕ್ಷೆ ಪ್ರಾರಂಭ ಆಗಿದ್ದು ನನಗೆ ಗೊತ್ತಿರೋ ಹಾಗೆ 91, 92 FDA SDA, ಆಮೇಲೆ 97, 98, ಆನಂತರ 2005, ಇದೆಲ್ಲ ನಿಮಗೆ ಗೊತ್ತಿದೆ. ಹೆಚ್ಚು ಕಡಿಮೆ 2017 17 18ರವರೆಗೆ, ಸಾರಿ 17 18ರವರೆಗೆ ಸಾಮಾನ್ಯ ಕನ್ನಡದಲ್ಲಿ ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಂಥ ಯಾವುದೇ ಕ್ವಶನ್ಸ್ ಇರಲಿಲ್ಲ. ಇತ್ತೀಚೆಗೆ FDA SDA Group C non ಟೆಕ್ನಿಕಲಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಗ್ರಂಥ ಸಂಪಾದನೆ ಬಗ್ಗೆ. ನೀವು ಆ ಟಾಪಿಕ್ನ ಎಲ್ಲಿ ಓದ್ಕೋಬೇಕು ಅಂದರೆ ಈಗಾಗಲೇ ಬಂದಿರತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ ಬಂದಿರೋ ಪ್ರಶ್ನೆಗಳನ್ನ ನೋಡಿಕೊಂಡ್ರೆ ಸಾಕು. ಇದು ನೆಟ್ ಎಕ್ಸಾಮ್ ಆಗಿರೋದ್ರಿಂದ ಟಫ್ ಇದೆ ಅಷ್ಟೇ. ಇಲ್ಲಿ ಸ್ಖಾಲಿತ್ಯ ಅಂದರೆ ವ್ಯತ್ಯಾಸಗಳು. ಈಗ ಉದಾಹರಣೆಗೆ ಪಂಪನ ಆದಿಪುರಾಣ ನಮಗೆ ಲಭ್ಯ ಆಗುತ್ತೆ ತಾಳೆಗರಿ ಪ್ರತಿ. ಉದಾಹರಣೆಗೆ 5 ಉದಾಹರಣೆ ನಾನು ಹೇಳ್ತಾ ಇರೋದು, 5 ಪ್ರತಿಗಳು ಲಭ್ಯ ಆದರೆ ಯಾವ್ದಾದ್ರು ಒಂದು ಪದ್ಯ ಅಥವಾ ಯಾವ್ದಾದ್ರು ಒಂದು ಪದ್ಯದ ಸಾಲು ಅಥವಾ ಯಾವ್ದಾದ್ರು ಒಂದು ಪದ್ಯದ ಪದ ಅಥವಾ ಯಾವ್ದಾದ್ರು ಒಂದು ಪದದಲ್ಲಿರ್ತಕ್ಕಂಥ ಅಕ್ಷರ 5ರಲ್ಲಿ 3ರಲ್ಲಿ ಒಂಥರ ಇರುತ್ತೆ, 2ರಲ್ಲಿ ಒಂಥರ ಇರುತ್ತೆ. ಈ ರೀತಿ ವ್ಯತ್ಯಾಸಗಳಿರ್ತವೆ, ಅದಕ್ಕೆ ಕಾರಣನೂ ಇದೆ. ಅದನ್ನ ಸ್ಖಾಲಿತ್ಯ ಅಂತ ಕರೀತಾರೆ. ಇಲ್ಲಿ ಅನಿವಾರ್ಯವಾಗಿ ಮಾಡಲ್ಪಟ್ಟ ವ್ಯತ್ಯಾಸಗಳು, ಆಕಸ್ಮಿಕ ವ್ಯತ್ಯಾಸಗಳು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. Question ID 721, option 3. 65ನೇ ಪ್ರಶ್ನೆ, ಕನ್ನಡದಲ್ಲಿ ವೈದ್ಯಕೀಯ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರು. ಈ ಥರದ ಪ್ರಶ್ನೆಗಳನ್ನ ಸ್ವಲ್ಪ ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಹೆಚ್ಚು ಕೇಳುವಂಥ ಸಾಧ್ಯತೆಗಳಿರ್ತವೆ. ಕನ್ನಡದಲ್ಲಿ ವೈದ್ಯಕೀಯ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರು ವಿಜಯದಬ್ಬೆ, ಶೈಲಜಾ ಉಡಚಣ, ಅನುಪಮ ನಿರಂಜನ, ನೇಮಿ ಚಂದ್ರ. ಇವರೆಲ್ಲ ಬರಹಗಾರ್ತಿಯರು. ಲೈವಲ್ಲಿರೋರು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ.
ಕನ್ನಡದಲ್ಲಿ ವೈದ್ಯಕೀಯ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟವರು ಅನುಪಮ ನಿರಂಜನ ಅವರು. ಅವರು ವೈದ್ಯರು. ಕನ್ನಡ ಸಾಹಿತ್ಯ ಮತ್ತು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಥವಾ ವೈದ್ಯಕೀಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕೃತಿಗಳನ್ನ ರಚಿಸ್ತಾರೆ. ಪ್ರಶ್ನೆ 66, ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಆನಂದವರ್ಧನ, ಭಾಮಹ, ವಾಮನ, ಕುಂತಕ ಇವರೆಲ್ಲ ಭಾರತೀಯ ಕಾವ್ಯಮೀಮಾಂಸಕರು, ಸಂಸ್ಕೃತ ಕಾವ್ಯಮೀಮಾಂಸಕರು. ಬಲಭಾಗದಲ್ಲಿ ರೀತಿರಾತ್ಮ ಶಬ್ದಾರ್ಥ ಸಹಿತ, ಕಾವ್ಯಸಾತ್ಮ ಶಬ್ದಾರ್ಥ ಸಹಿತ, ರೀತಿರಾತ್ಮ ಕಾವ್ಯಸ್ಯ ಶಬ್ದಾರ್ಥ ಸಹಿತ ವಕ್ರಕವಿ ವ್ಯಾಪಾರ ಶಾಲಿನಿ, ಕಾವ್ಯಸಾತ್ಮ ಧ್ವನಿ ಶಬ್ದಾರ್ಥ ಸಹಿತ ಕಾವ್ಯ. ಕಾವ್ಯ ಅಂದ್ರೇನು ಅನ್ನುವಂಥ ಚರ್ಚೆ ಉಟ್ಕೊಂಡಾಗ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟು ಅಥವಾ ಹೆಚ್ಚು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಆದರೆ ಪ್ರಸಿದ್ಧವಾದಂಥ ಸ್ಟೇಟ್ಮೆಂಟ್ಗಳನ್ನ ನಾವು ಓದ್ತೀವಿ, ತಿಳ್ಕೊಳ್ತೀವಿ ಮತ್ತು ಪರೀಕ್ಷೆನಲ್ಲಿ ಕೇಳ್ತಿರ್ತಾರೆ. ಆನಂದವರ್ಧನ ಧ್ವನಿ ಸಿದ್ಧಾಂತ, ಭಾಮ ಅಲಂಕಾರ ಸಿದ್ಧಾಂತ, ವಾಮನ ರೀತಿ ಸಿದ್ಧಾಂತ, ಕುಂತಕ ವಕ್ರೋಕ್ತಿ ಸಿದ್ಧಾಂತ. ಆನಂದವರ್ಧನಂದು ರೀತಿರಾತ್ಮ ಕಾವ್ಯಸ್ಯ, ಕಾವ್ಯದ ಆತ್ಮವೇ ಧ್ವನಿ. ವಾಮನ ರೀತಿರಾತ್ಮ ಕಾವ್ಯಸ್ಯ, ರೀತಿಯೇ ಕಾವ್ಯದ ಆತ್ಮ. ಮತ್ತೆ ಭಾಮ ಶಬ್ದಾರ್ಥ ಸಹಿತ ಕಾವ್ಯ, ಶಬ್ದ ಮತ್ತು ಅರ್ಥಗಳಿಂದ ಕೂಡಿರುವಂಥದ್ದು ಕಾವ್ಯ. ಕುಂತಕಂದು ಶಬ್ದಾರ್ಥ ಸಹಿತವು ಈ ರೀತಿ ಬಂದು ಮುಂದೆ ವಕ್ರಕವಿ ವ್ಯಾಪಾರ ಶಾಲಿನಿ ಅಂತ ಬರುತ್ತೆ. ಅಂದರೆ ಇದಕ್ಕೆ ಉತ್ತರ 2 ಆಗುತ್ತೆ ನೋಡಿ. ನಿಮಗೆ ಭಾರತೀಯ ಕಾವ್ಯ ಮೀಮಾಂಸೆಯಿಂದ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ಸಾಮಾನ್ಯ ಕನ್ನಡದಲ್ಲಿ, ಅದರಲ್ಲೂ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮಲ್ಲಿ. ಇವು ಏನು ಕೇಳಿಲ್ಲ ಸರ್ ಅಂತ ಮನು ಅವರು ಹೇಳ್ತಾ ಇದ್ದೀರಲ್ಲ, ಆ ಮನು ಅವ್ರ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಕಾವ್ಯ ಮೀಮಾಂಸೆ ಅಂದರೆ ಕಾವ್ಯ ತತ್ವವನ್ನು ಕುರಿತು ಚರ್ಚಿಸುವ ಶಾಸ್ತ್ರ. ಕಾವ್ಯ ತತ್ವ ಅಂದರೆ ಕಾವ್ಯ ಅಂದ್ರೇನು, ಕವಿ ಅಂದರೆ ಯಾರು, ಪ್ರತಿಭೆ ಅಂದ್ರೇನು, ವ್ಯುತ್ಪತ್ತಿ ಅಂದ್ರೇನು, ಸಹೃದಯ ಅಂದರೆ ಯಾರು, ಕಾವ್ಯದಲ್ಲಿ ಯಾವುದು ಮುಖ್ಯ ಯಾವುದು ಅಮುಖ್ಯ, ರಸ ಅಂದ್ರೇನು, ಧ್ವನಿ ಅಂದ್ರೇನು, ರೀತಿ ಅಂದ್ರೇನು. ಇದೊಂದು ಶಾಸ್ತ್ರ ಗ್ರಂಥವಾಗಿ ಸಂಸ್ಕೃತದಲ್ಲಿ ಬೆಳ್ಕೊಂಡು ಬಂದಿದೆ. ಅದಕ್ಕೆ ಪರ್ಯಾಯವಾಗಿ ಕನ್ನಡದಲ್ಲಿ ಮತ್ತು ಇತರೆ ಭಾಷೆಗಳಲ್ಲೂ ಬೆಳೆದಿದೆ. ನೀವು ಅದನ್ನು ಐಚ್ಛಿಕ ಕನ್ನಡವನ್ನು ಓದಿದರೆ ಡಿಗ್ರಿನಲ್ಲಿ ಅಥವಾ ಕನ್ನಡ MA ಮಾಡಿದರೆ ಓದಿರ್ತೀರ. ಒಂದು ವೇಳೆ ಓದಿಲ್ಲ ಅಂದರೆ ಸಾಮಾನ್ಯ ಕನ್ನಡಕ್ಕೆ ಈ ವಿಚಾರವನ್ನು ನೀವು ತಿಳ್ಕೊಬೇಕಾಗುತ್ತೆ. ಒಂದು ಎರಡು ಪ್ರಶ್ನೆ ಕೇಳ್ತಿದ್ದಾರೆ. ನನಗನ್ಸೋದು ನಿಮಗೆ ಯಾವ್ದಾದ್ರು ಅತ್ಯುತ್ತಮ ಪುಸ್ತಕಗಳು ಸಿಕ್ಕಿದ್ರೆ ನೀವು ಓದ್ಕೊಳ್ಳಿ. ಆದರೆ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರೆದಿರೋ ಪುಸ್ತಕ ಓದ್ಕೊಳ್ಳಿ. ಏಕೆಂದರೆ ಬೇರೆ ಬೇರೆ ಪುಸ್ತಕಗಳಾದ್ರೆ ನಿಮಗೆ ತುಂಬ ಹೆಚ್ಚು ವಿಚಾರಗಳಾಗ್ತವೆ. ಅಥವಾ ನೀವು ನಾನೇನು ತುಂಬ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಲ್ಲ, ನಾನು ಹೇಳ್ತಾ ಇರ್ತೀನಿ ಇದು ಯಾವ ಏರಿಯಾ ಪ್ರಶ್ನೆ ಅಂತ. ಈಗ ಕಳೆದ ಪ್ರಶ್ನೆ ಗ್ರಂಥ ಸಂಪಾದನೆ ಸಂಬಂಧಪಟ್ಟಿದ್ದು, ಈ ಪ್ರಶ್ನೆ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಿದ್ದು ಅಂತ ನೀವು ಒಂದು ಕಡೆ ಬೇಕಾದ್ರೆ ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೋಬಹುದು. ಹೊಂದಿಸಿ ಬರೆಯಿರಿ. ಪ್ರಶ್ನೆ 64, 67 ಸಾರಿ. ಎಡಭಾಗದಲ್ಲಿ ಕೃತಿಗಳ ಹೆಸರು ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಕೃತಿಕಾರರು. ಇದರಲ್ಲಿ ನಮಗೆ ಮೊದಲು ಯಾವ್ದು ಗೊತ್ತಾಗುತ್ತೆ ಅಂತ ನೀವು ನೋಡ್ಕೋಬೇಕು. ಮಾಧವಿ ಗೊತ್ತಾಗುತ್ತೆ, ಅನುಪಮ ನಿರಂಜನ ಅವ್ರದ್ದು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಠ್ಯಕ್ರಮ ಇಟ್ಟಿರ್ತಾರೆ, ಅಥವಾ ಕೆಲವೊಂದು ವಿಶ್ವವಿದ್ಯಾನಿಲಯದ ಪಠ್ಯಕ್ರಮದಲ್ಲಿ ಪಠ್ಯಗಳನ್ನ ಇಟ್ಟಿರ್ತಾರೆ, ಅವುಗಳು ನೋಡ್ಕೊಳ್ಳಿ ಅಂತ. ಈಗ UPSC Kannada literature mains ಎಕ್ಸಾಮಲ್ಲಿ ಈ ಮಾಧವಿ ಇಟ್ಟಿದ್ದಾರೆ ಪಠ್ಯಕ್ರಮವಾಗಿ. ನೀವು ಅದನ್ನ ನೋಡ್ಕೊಂಡಿದ್ರೆ ಇಂಥ ಪ್ರಶ್ನೆಗಳು ಬಂದಾಗ ಅಟೆಂಡ್ ಮಾಡ್ಬೋದು.
ಡಿಗೆ 1. ಒಂದು ಗೊತ್ತಾದರೆ ಆನ್ಸರ್ ಮಾಡ್ಬೋದು. ಮತ್ತು ಖಾನಾವಳಿಯ ಲೀಲಾ ಗೊತ್ತಾಗುತ್ತೆ ಬಸವರಾಜ್ ಕಟ್ಟಿಮನಿ ಅವ್ರದ್ದು. 2, ಸಿಗೆ 2, ಎ 3. ಕುರುಮಯ್ಯ ಮತ್ತು ಅಂಕುಶ ದೊಡ್ಡಿ, ಜಂಬಣ್ಣ ಅಮರಚಿಂತ, ಮಾಪುರ ತಾಯಿ ಮಕ್ಕಳು, ಗೀತಾ ನಾಗಭೂಷಣ. ಆಪ್ಷನ್ 4 ಇದಕ್ಕೆ ಉತ್ತರ. ಪ್ರಶ್ನೆ 68. ಈ ಪ್ರಶ್ನೆ ಅಂತೂ ಕನ್ನಡದಲ್ಲಿ, ಸಾಮಾನ್ಯ ಕನ್ನಡದಲ್ಲಿ ಹೆಚ್ಚು ಪದೇ ಪದೇ ರಿಪೀಟ್ ಆಗ್ತಾ ಇರುವಂಥ ಪ್ರಶ್ನೆ. ಕೇಶಿರಾಜನ ಕೃತಿ ಶಬ್ದಮಣಿ ದರ್ಪಣ ವ್ಯಾಕರಣ ಗ್ರಂಥ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಸುಮಾರು 1260ರಲ್ಲಿ ಆ ಕಾಲಘಟ್ಟದಲ್ಲಿ ರಚನೆಯಾದಂಥ ಕೃತಿ. ಈ ಕೃತಿಯನ್ನು ಮೊದಲಿಗೆ ಸಂಪಾದಿಸಿದವರು ಯಾರು ಅಂತ ತುಂಬ ಸರಿ ರಿಪೀಟ್ ಆಗ್ತದೆ ಇದು. B L Rice, Ferdinand Kittel, John Garrett, D L Narasimhachar. ಸಂಪಾದನೆ ಎಂದಾಗ ಎಲ್ಲರೂ ಮಾಡಿರ್ತಾರೆ. ಅಲ್ಲಿ 4 ಆಪ್ಷನ್ ಇದ್ರೆ 4 ಜನ ಮಾಡಿರ್ಬೋದು, ಮಾಡ್ದಲ್ಲೇ ಇರ್ಬೋದು. ಪ್ರಶ್ನೆಯನ್ನ ಮೊದಲಿಗೆ ಅಂತ ಕೊಟ್ಟಿರ್ತಾರೆ. ಈಗ ಫರ್ಡಿನೆಂಡ್ ಎ ಕಿಟಲ್ ಅವರು ಸಂಪಾದನೆ ಮಾಡಿದ್ದಾರೆ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ. ಜಾನ್ ಗ್ಯಾರೆಟ್ ಅವರು ಮಾಡಿದ್ದಾರೆ, DL Narasimhachar ಅವರು ಮಾಡಿದ್ದಾರೆ. ಮೊದಲು ಮಾಡಿದ್ದು ಜಾನ್ ಗ್ಯಾರೆಟ್ ಅವರು, ಅನಂತರ ಮಾಡಿದ್ದು ಫರ್ಡಿನೆಂಡ್ ಡಿ ಕಿಟಲ್ ಅಥವಾ RF Kittel ಅವರು. ಅನಂತರ ಸಾಕಷ್ಟು ಜನ ಮಾಡ್ತಾರೆ. ಸದ್ಯಕ್ಕೆ ಈಗ ಎಲ್ಲರೂ ಒಪ್ಕೊಂಡಿರ್ತಕ್ಕಂಥ ಸಂಪಾದನೆ DL Narasimhachar ಅವರ ಶಬ್ದಮಣಿ ದರ್ಪಣ ಸಂಪಾದನಾ ಕೃತಿ. ಟೆಕ್ಸ್ಟ್ ಆಗೆಲ್ಲ ಅದನ್ನೇ ಓದೋದು, ಟೆಕ್ಸ್ಟಾಗಿ ಅದನ್ನೇ ಇಡೋದು. ಒಂದು ವೇಳೆ ನಿಮಗೆ ಶಾಸ್ತ್ರೀಯವಾಗಿ ಮೊದಲು ಸಂಪಾದನೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಫರ್ಡಿನೆಂಡ್ ಕಿಟಲ್ ಉತ್ತರ. ಮೊದಲಿಗೆ ಅಂತ ಕೇಳಿದ್ರೆ ಜಾನ್ ಗ್ಯಾರೆಟ್ ಉತ್ತರ. ಮೊದಲು ಜಾನ್ ಗ್ಯಾರೆಟ್ ಮಾಡ್ತಾರೆ, ಅದು ಅಷ್ಟು ಸಮರ್ಪಕವಾದಂಥ ಸಂಪಾದನೆ ಆಗಿರಲ್ಲ. ನಂತರ ಫರ್ಡಿನೆಂಡ್ ಕಿಟಲ್ ಹೆಚ್ಚು ಶಾಸ್ತ್ರೀಯವಾಗಿ, ಅಂದರೆ ಹೆಚ್ಚು ಸಮರ್ಪಕವಾಗಿ ಸಂಪಾದನೆ ಮಾಡ್ತಾರೆ. ಮೊದಲಿಗೆ ಜಾನ್ ಗ್ಯಾರೆಟ್, ಒಂದು ವೇಳೆ ಶಾಸ್ತ್ರೀಯವಾಗಿ ಮೊದಲಿಗೆ ಅಂತ ಇದ್ದರೆ ಅದು ಫರ್ಡಿನೆಂಡ್ ಕಿಟಲ್ ಅಂತ ಆನ್ಸರ್ ಮಾಡಿ. ಇದು ಸಂಪಾದನೆ ಅಂದರೆ ಏನು ಅಂತ ನೀವು ಕೇಳ್ಬೋದು. ಈಗ ಉದಾಹರಣೆಗೆ ಕೇಶಿರಾಜ 1260ರಲ್ಲಿ ಶಬ್ದಮಣಿ ದರ್ಪಣವನ್ನು ತಾಳೆಗರಿ ಮೇಲೆ ಬರೆದಿರ್ತಾನೆ. ಬರೆದಾದ್ಮೇಲೆ ಅವು ಲಿಪಿಕಾರರಿಂದ ಬೇರೆ ಬೇರೆ ಪ್ರತಿಗಳಾಗ್ತವೆ.
ನಮಗೆ ಅವು ಬೇರೆ ಬೇರೆ ವಿದ್ವಾಂಸರ ಮನೆಗಳಲ್ಲಿ, ಮಠಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ಇಲ್ಲೆಲ್ಲ ಇರ್ತವೆ. ಯಾವಾಗ 860, 70, 80 ಈ ಕಾಲಘಟ್ಟದಲ್ಲಿ ಮುದ್ರಣ ಯಂತ್ರ ಬಂತು, ಆಧುನಿಕ ತಂತ್ರಜ್ಞಾನ ಬಂತು, ಅವನ್ನೆಲ್ಲ ತಗೊಂಡು ಓದೋಕ್ಕೆ ಪ್ರಾರಂಭ ಮಾಡಿದಾಗ ಒಂದೊಂದು ಪ್ರತಿನಲ್ಲಿ ಒಂದೊಂದು ರೀತಿ ಇರುತ್ತೆ. ಒಂದು ಪದ್ಯ ಒಂದು ಪ್ರತಿನಲ್ಲಿದ್ದರೆ ಇನ್ನೊಂದು ಪ್ರತಿನಲ್ಲಿ ಇರಲ್ಲ. ಕೆಲವೊಂದು ಅರ್ಧ ಭಾಗ ಸಿಗ್ತವೆ, ಕೆಲವೊಂದು ಮುಕ್ಕಾಲು ಭಾಗ ಸಿಗ್ತವೆ, ಕೆಲವು ಪ್ರತಿಗಳು ಪೂರ್ತಿ. ಈಗ 10 ಪ್ರತಿ ಉದಾಹರಣೆಗೆ ಹೇಳ್ತಾ ಇರೋದು, 10 ಪ್ರತಿ ಪೂರ್ತಿ ಸಿಕ್ಕಿದ್ರು ಅದರಲ್ಲಿ ಒಂದು ಪ್ರತಿಲಿ ಇದ್ದ ಪದ್ಯ ಇನ್ನೊಂದು ಪ್ರತಿಲಿ ಇರೋಲ್ಲ. ಹಾಗಾದ್ರೆ ಮೂಲ ಪ್ರತಿ ಯಾವುದು, ಮೂಲ ಕೇಶಿರಾಜ ಬರ್ದಿದ್ದು ಯಾವುದು ಅಂತ ಗೊಂದಲಗಳು ಉಂಟಾಗ್ತವೆ. ಇದನ್ನೆಲ್ಲ ಓದಿ ಅದನ್ನು ಸರಿರೂಪಕ್ಕೆ ತಂದು ಸಿದ್ಧಪಡಿಸುವಂಥ ಕಾರ್ಯಕ್ಕೆ ಸಂಪಾದನೆ ಅಥವಾ ಗ್ರಂಥ ಸಂಪಾದನೆ ಅಂತ ಕರೀತಾರೆ. 69ನೇ ಪ್ರಶ್ನೆ. ಮೊದಲೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಕೃತಿಗಳನ್ನ ಕೇಳ್ತಾ ಇದ್ರು. ಈಗ ಉದಾಹರಣೆಗೆ ಕುಂ ವೀರ ದೇವರಾಯಣ ಕತೆ ಯಾರ್ದು ಅಥವಾ ಕುಂ ವೀರಭದ್ರಪ್ಪನವರ ಕತೆ ಯಾವುದು ಅಂತ ಪ್ರಶ್ನೆ ಕೇಳ್ತಾ ಇದ್ರು ಒಂದು. ಎರಡನೇದು ಕುಂ ವೀರಭದ್ರಪ್ಪನವರ ದೇವರಾಯಣ ಡ್ಯಾಶ್ ಕತೆ, ಕಾದಂಬರಿ, ನಾಟಕ, ಸಣ್ಣ ಕತೆ, ಈ ತರ ಪ್ರಶ್ನೆ ಕೇಳ್ತಾ ಇದ್ರು. ಇತ್ತೀಚೆಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮಲ್ಲಿ ಕೃತಿ ಒಳಗಡೆ ಪಾತ್ರಗಳನ್ನ ಕೇಳ್ತಿದ್ದಾರೆ. ತುಂಬಾ ಜನ ಕೇಳುವಂಥದ್ದು ಈ ಪಾತ್ರಗಳನ್ನ ಹೇಗೆ ಓದ್ಕೊಳೋದು, ಅಷ್ಟೊಂದು ಕೃತಿಗಳಿದಾವೆ ಅಂತ ಒಂದು ಸಹಜವಾದಂಥ ಪ್ರಶ್ನೆ ಬರುತ್ತೆ. ನಿಮಗೆ ಗೊತ್ತಿರಲಿ, ಕೃತಿ ಒಳಗಿನ ಪಾತ್ರವನ್ನ ಕೊಡಬೇಕು ಅಂದಾಗ ಕೃತಿಕಾರರು ಮತ್ತೆ ಆ ಕೃತಿ ತುಂಬಾ ಪ್ರಸಿದ್ಧವಾಗಿರುತ್ತೆ, ಮತ್ತೆ ಆ ಕೃತಿ ಒಳಗಡೆ ಪಾತ್ರನೂ ಅಷ್ಟೇ ಪ್ರಸಿದ್ಧವಾಗಿರುತ್ತೆ. ಈಗ ಕೆ ಶಿವರಾಮ ಕಾರಂತರ ಮೈಮನಗಳ ಸುಳಿಯಲ್ಲಿ ಕಾದಂಬರಿಯಲ್ಲಿ ಬರುವಂಥ ಮಂಜುಳೆಯ ಪಾತ್ರ, ಈ ಥರದವು ಇನ್ನೂ ಸಾಕಷ್ಟು ಇದ್ದಾವೆ. ನನಗೊಂದು ನೆನಪಾಯ್ತು, ಅದಕ್ಕೆ ಹೇಳಿದೆ. ಇಲ್ಲೂ ಅಷ್ಟೇ ಕುಂ ವೀರಭದ್ರಪ್ಪನವರ ದೇವರಾಯಣ ಕಥೆಯಲ್ಲಿ ಬರುವಂಥದ್ದು ಎ ಮತ್ತು ಸಿ, ಅಂದರೆ ಕೊಕ್ಕ ಮತ್ತು ತಿಮ್ಮಿ.
70ನೇ ಪ್ರಶ್ನೆ. ಈ ಪ್ರಶ್ನೆ ಸ್ವಲ್ಪ ಹೊಸ ಪ್ರಶ್ನೆ ಅನ್ನಿಸ್ತು. ಇದು ಯಾವ ಥರ ಕೇಳಿದರೆ ನಾನು ನೋಡಿ ಸ್ವಲ್ಪ ನಿಮ್ಗೆ ಹೇಳ್ತೀನಿ ಇನ್ನು ಮುಂದೆ. ಹೌದು ಅಲ್ಲ ಉತ್ತರವನ್ನು ಬಯಸುವ ಪ್ರಶ್ನೆಗಳು ಕನ್ನಡದಲ್ಲಿ ಸಾಮಾನ್ಯವಾಗಿ ಇಂಥ ಉತ್ತರವನ್ನು ಬಯಸುತ್ತವೆ ಅಂತ ಇದೆ. ಸಕಾರಾತ್ಮಕ ಉತ್ತರ, ನಕಾರಾತ್ಮಕ ಉತ್ತರ, ನಿಷೇಧಾತ್ಮಕ ಉತ್ತರ, ನಿರುತ್ತರ ಅಂತ. ಇದು ನನಗನ್ನಿಸ್ತಂಗೆ DN Shankara ಭಟ್ರು ಕನ್ನಡ ವಾಕ್ಯಗಳ ಒಳರಚನೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಪ್ರಶ್ನೆಗಳು, ಪ್ರಶ್ನಾರ್ಥಕ ವಾಕ್ಯಗಳು ಅಲ್ಲಿಂದ ತಗೊಂಡಿರೋ ಪ್ರಶ್ನೆ ಅಂತ ನಾನು ಭಾವಿಸಿದ್ದೀನಿ. ನನಗೆ ಈ ಪ್ರಶ್ನೆನ ಬೆಳಗ್ಗೆ ಕ್ಲಾಸ್ ಮಾಡೋದಕ್ಕಿಂತ ಮುಂಚೆ ನೋಡಿದೆ. ಆದರೂ ಒಂದ್ಸರಿ ನಾನು ನಿಮಗೆ ಇದ್ರ ಬಗ್ಗೆ ಇದು ಯಾವ ಏರಿಯಾದಿಂದ ಕೇಳಿರೋದು, ಯಾವ ಥರ ಕೇಳಿರೋದು ನೋಡಿ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ವಾಕ್ಯದ ಮೇಲೆ ಕೇಳಿರೋದು ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ವೈಷಯಿಕ ವಾಕ್ಯ, ತಥ್ಯ ವಿಷಯಕ ವಾಕ್ಯ ಆ ಥರ ಪ್ರಶ್ನೆಗಳನ್ನ ಕೊಡ್ತಿದ್ರಲ್ಲ, ಪ್ರಶ್ನಾರ್ಥಕ ವಾಕ್ಯ, ಆ ಥರದ ಒಂದು ಹೌದು ಅಲ್ಲ ಉತ್ತರವನ್ನು ಬಯಸುವ ಪ್ರಶ್ನೆಗಳು ಕನ್ನಡದಲ್ಲಿ ಸಾಮಾನ್ಯವಾಗಿ ಇಂಥ ಉತ್ತರವನ್ನು ಬಯಸುತ್ತವೆ ಅಂತ. 667. 667 ಅಂದರೆ 1 ಸಕಾರಾತ್ಮಕ ಉತ್ತರ. ಇದು ಸ್ವಲ್ಪ ನಾನು ನೋಡಿ ನಿಮಗೆ ಎಕ್ಸ್ಪ್ಲನೇಷನ್ ಮಾಡಿಕೊಡ್ತೀನಿ ಪ್ರಶ್ನೆ ಏನು ಅಂತ. ಎಸ್, ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕೇಳಿ, ಮತ್ತೆ ಕ್ಲಾಸ್ ಕಂಟಿನ್ಯೂ ಮಾಡೋಣ. ವಿಠಲ್ ಕುಮಾರ್ MK, ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ ಆಗೋ ಶಬ್ದಗಳೆಲ್ಲ ಕನ್ನಡ ಪದ ಹೇಗಾಗುತ್ತದೆ ಸರ್? ನಾಮ ಪ್ರಕೃತಿ ಮತ್ತು ಕ್ರಿಯಾ ಪ್ರಕೃತಿ ಆಗೋ ಶಬ್ದಗಳೆಲ್ಲ ಕನ್ನಡ ಪದ ಹೇಗಾಗ್ತದೆ ಸರ್ ತಿಳಿಸಿ ಅಂತ. ಅಂದರೆ ಕನ್ನಡ ಭಾಷೆಯ ವಿಶಿಷ್ಟವಾದಂಥ ಲಕ್ಷಣ ಅದು. ಈಗ ಉದಾಹರಣೆಗೆ ಕಾರು ಅಂತ ಒಂದು ಪದ ಇದೆ. ಕಾರು, ಕಾರು ಅಂದಾಗ ಕಾರಿದನು, ಕಾರಿದಳು, ಕಾರುತ್ತಾಳೆ ಅಂತ ಕ್ರಿಯಾಪದ ಮಾಡ್ಕೊಂಡಾಗ ಅಲ್ಲಿ ಕ್ರಿಯಾ ಪ್ರಕೃತಿ ಆಗ್ತವೆ. ಕಾರು, ಮುಂಗಾರು, ಹಿಂಗಾರು ಅಂತ ಒಂದು ಪದ ಬಳಸ್ತೀವಿ, ಅಲ್ಲಿ ಕಾರು ಅಂದ್ರೆ ನಾಮ ಪ್ರಕೃತಿ ಆಗುತ್ತೆ. ನಾಮ ಪ್ರಕೃತಿ ಅಂದ್ರೆ ಹೆಸರನ್ನ ಸೂಚಿಸ್ತಾ ಇರ್ತವೆ, ಕ್ರಿಯೆಯನ್ನ ಸೂಚಿಸ್ತಾ ಇರಲ್ಲ. ಕ್ರಿಯಾ ಪ್ರಕೃತಿ ಅಂದ್ರೆ ಕ್ರಿಯೆಯನ್ನ ಸೂಚಿಸ್ತಾ ಇರ್ತವೆ, ಹೆಸರನ್ನ ಸೂಚಿಸಲ್ಲ. ಕೆಲವೊಂದು ಪದಗಳು ಕ್ರಿಯೆಯನ್ನು ಸೂಚಿಸ್ತಾ ಇರ್ತವೆ, ಹೆಸರನ್ನು ಸೂಚಿಸ್ತಾ ಇರ್ತವೆ. ಇವನ್ನ ನಾಮ ಪ್ರಕೃತಿ ಮತ್ತೆ ಕ್ರಿಯಾ ಪ್ರಕೃತಿ ಎರಡು ಅಂತ ಕರಿತೀವಿ. ಅವು ಕನ್ನಡ ಭಾಷೆಯಲ್ಲಿ ಹೆಚ್ಚಾಗಿ ಕಂಡು ಬರ್ತವೆ ಮತ್ತೆ ಕನ್ನಡ ಭಾಷೆ ವಿಶಿಷ್ಟವಾದಂಥ ಲಕ್ಷಣ ಅವು. ಈಗ ಉದಾಹರಣೆಗೆ ಮೆಟ್ಟು ಅಂತ ಒಂದು ಪದ ಇದೆ. ಮೆಟ್ಟು, ಮೆಟ್ಟುತ್ತಾನೆ, ಮೆಟ್ಟುತ್ತಾಳೆ. ಅಲ್ಲಿ ನೋಡಿ, ಅಲ್ಲಿ ಕ್ರಿಯಾ ಪ್ರಕೃತಿ ಮೆಟ್ಟು ಅನ್ನೋದು ಅಂದ್ರೆ ಧಾತು. ಮೆಟ್ಟು ಕಾಲಿಗೆ ಧರಿಸೋದು, ಅಲ್ಲಿ ನಾಮ ಪ್ರಕೃತಿ. ದೊರೆ, ದೊರೆ ಅಂದ್ರೆ ನಾಮ ಪ್ರಕೃತಿ ರಾಜ. ಅದೇ ದೊರೆಯುತ್ತದೆ, ದೊರೆಯುತ್ತಿತ್ತು ಅಂತ ಕ್ರಿಯಾಪದ ಮಾಡ್ಕೊಂಡಾಗ ಅಲ್ಲಿ ದೊರೆ ಕ್ರಿಯಾ ಪ್ರಕೃತಿ. ನಾನೊಂದು ಮೂರ್ನಾಲ್ಕು ಹೇಳಿದೆ, ಇನ್ನು ಬೇಕಾದಷ್ಟು ಪದಗಳಿದಾವೆ. ಕಾಡು, ಕಾಡು ಒಂದು ನಾಮ ಪ್ರಕೃತಿ ಅರಣ್ಯ. ಕಾಡುತ್ತಾನೆ, ಕಾಡುತ್ತಾಳೆ, ಕಾಡುತ್ತಾರೆ, ಇಲ್ಲಿ ಹೋದಾಗ ಅದು ಕ್ರಿಯಾ ಪ್ರಕೃತಿ. ಈ ರೀತಿ ಸಾಕಷ್ಟು ಪದಗಳಿದಾವೆ. ಇದು ಕನ್ನಡ ಭಾಷೆ ವಿಶಿಷ್ಟ ಲಕ್ಷಣ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಡ್ಮಿನ್ ಇದ್ದರೆ ಎಲ್ರಿಗೂ ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ ಅಂತ ಧನ್ಯವಾದ. ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ಜಾಯಿನ್ ಆಗಿ ಕ್ವಶನ್ ಪೇಪರ್ನ ಅಲ್ಲಿಂದ ಪ್ರಿಂಟ್ಔಟ್ ತಗೋಬೋದು ಅಥವಾ ನೋಡ್ಬೋದು.